Sukta News ಗೆ ಸ್ವಾಗತ. ನಾನು ಪ್ರಜ್ಞಶ್ರೀ ಮುಳ್ಳೂರು. ಬಂಟ್ವಾಳ ತಾಲೂಕಿನಲ್ಲಿ ಕೆಂಪು ಕಲ್ಲು ಮತ್ತು ಮರಳು ಸಿಗದೆ ಕಟ್ಟಡ ಕಾರ್ಮಿಕರು, ಜನಸಾಮಾನ್ಯರು ಹೈರಾಣಾಗಿದ್ದು, ಈ ಹಿನ್ನೆಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಬಿಸಿ ರೋಡ್ನಲ್ಲಿ ಪ್ರತಿಭಟನೆ ನಡೆಯಿತು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಖಂಡಿಸಿ ಪ್ರತಿಭಟನಾಕಾರರು ಘೋಷಣೆಗಳನ್ನು ಕೂಗಿದ್ರು. ಬಳಿಕ ಬಂಟ್ವಾಳ ತಾಲೂಕು ಶಾಸಕ ರಾಜೇಶ್ ನಾಯ್ಕ್ ಅವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ, ಕೆಂಪು ಕಲ್ಲು ಮತ್ತು ಮರಳು ಸಿಗದೇ ಇರುವುದು ಕಾಂಗ್ರೆಸ್ ಸರ್ಕಾರದ ಕೃತಕ ನಿರ್ಮಿತ ಸಮಸ್ಯೆ. ಈ ಬಗ್ಗೆ ಅಧಿಕಾರಿಗಳ ಜೊತೆ ಮಾತನಾಡುತ್ತೇವೆ ಎಂದರು. ಜೊತೆಗೆ ಮಾಧವ ಮಾವ, ವಿಕಾಸ್ ಪುತ್ತೂರು, ಸುಲೋಚನಾ ಭಟ್ರವರು ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ಕುರಿತು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ಬಳಿಕ ಮರಳು ಮತ್ತು ಕೆಂಪು ಕಲ್ಲು ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸುವಂತೆ ಮುಖ್ಯಮಂತ್ರಿ ಹಾಗೂ ರಾಜ್ಯಪಾಲರಿಗೆ ತಹಸೀಲ್ದಾರ್ ಮೂಲಕ ಆಗ್ರಹದ ಮನವಿಯನ್ನ ಸಲ್ಲಿಸಲಾಯಿತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಗ್ಯಾರಂಟಿ ಗ್ಯಾರಂಟಿ, ಬೆಲೆ ಏರಿಕೆ ಗ್ಯಾರಂಟಿ, ದುಡ್ಡಿಲ್ಲ ದುಡ್ಡಿಲ್ಲ, ಗ್ಯಾರಂಟಿಗೆ ದುಡ್ಡಿಲ್ಲ.
ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಇವತ್ತು ಮರಳು ಮತ್ತು ಕಲ್ಲಿನ ಅಭಾವದ ಒಂದು ಸೃಷ್ಟಿಯನ್ನು ಮಾಡಿದಂಥ ಈ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟವನ್ನೇ ಹಮ್ಮಿಕೊಂಡು ಇವತ್ತೆಲ್ಲರೂ ಹೋರಾಟ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಬಂಟ್ವಾಳದಲ್ಲಿ ಕೂಡ ಇವತ್ತು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಬಹಳಷ್ಟು ನಾಯಕರು ವಿಷಯಗಳನ್ನೆಲ್ಲ ಬಹಳಷ್ಟು ಚೆನ್ನಾಗಿ ಹೇಳಿದರು. ಕಳೆದ ಒಂದು ತಿಂಗಳಿಂದ ಇಲ್ಲಿ ಈ ಕೃತಕ ಸೃಷ್ಟಿ ಅಂತ ಹೇಳ್ಬೋದು ಈ ಒಂದು ಅಭಾವವನ್ನು. ಯಾಕೆಂದ್ರೆ ಇಂಥ ಸಂದರ್ಭಗಳು ಹಲವಾರು ಬಾರಿ ಹಿಂದೆನೂ ಬಂದಿತ್ತು. ನಮ್ಮ ಸರ್ಕಾರಗಳು ಬಂದಾಗಲೂ ಇಂಥ ಬಂದಾಗ ನಾವಲ್ಲಿ ಕೂತು ಇಮಿಡಿಯೇಟ್ ಅದಕ್ಕೆ ಸ್ಪಂದನೆ ಮಾಡಿ, ಒಂದು ಬೆಂಗಳೂರಲ್ಲೇ ಕೂತು ಇದಕ್ಕೆ ಸ್ಪಂದನೆ ಮಾಡಿ ಇದನ್ನು ಪ್ರಾಬ್ಲಮಿಂದ ನಾವು ಹೊರಗೆ ಬರ್ತಾ ಇದ್ದೆವು. ಕಳೆದ ಸರ್ಕಾರ ಇದ್ದಾಗಲೂ ಬಂದಿತ್ತು, ಬಂದಿಲ್ಲ ಅಂತ ಅಲ್ಲ, ಮರಳು ಪ್ರಾಬ್ಲಮ್ ಬಂದಿತ್ತು. ಇಮಿಡಿಯೇಟ್ ನಾವು ಅದಕ್ಕೆ ಒಂದು ನೀತಿಯನ್ನು ತಂದು ಅದು ಇಲ್ಲಿ ಅಧಿಕಾರಿಗಳೊಡನೆ ಮತ್ತು ಬೆಂಗಳೂರಿನ ಹಿರಿಯ ಅಧಿಕಾರಿಗಳೊಡನೆ ಕೂತು ಅದನ್ನು ನಾವು ಸಾಲ್ವ್ ಮಾಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ಕೂಡ ಈ ಕೆಂಪು ಕಲ್ಲಿನ ಪ್ರಾಬ್ಲಮ್ ಬಂದಿತ್ತು. ಕೆಂಪು ಕಲ್ಲು ಪ್ರಾಬ್ಲಮ್ ಬಂದಾಗ ಕೂಡಲೇ ನಾವು ಒಂದು ಸರಳವಾಗಿ ಅದಕ್ಕೊಂದು ಪರ್ಮಿಷನ್ ಕೊಡುವಂಥ ವ್ಯವಸ್ಥೆ ಮಾಡಿದಾಗ ಸುಮಾರು 272 ಜನ 3A ಅಲ್ಲಿ ಪರ್ಮಿಷನ್ ತಗೊಂಡಿದ್ರು, 272 ಜನ. ಈಗ ಅದು 4 ಜನ ಬಂದು ಅದು ಒಂದು ವರ್ಷಕ್ಕೆ ಮಾತ್ರ ಪರ್ಮಿಟ್ ಕೊಡೋದು, ಒಂದು ವರ್ಷ ಅದರ ನಂತರ ಯಾರು ರಿನ್ಯೂವಲ್ ಮಾಡಿಲ್ಲ, ಎಲ್ಲಿಲ್ಲ. ಯಾಕೆಂದ್ರೆ ಈ ಅವಕಾಶವನ್ನು ಮಾಡಿದವರು ಯಾರು? ಜನರು ರೆಡಿ ಇದ್ದಾರೆ, ರೆಡಿ ಇದ್ದು ಕಾನೂನು ಪ್ರಕಾರ ಮಾಡಲಿಕ್ಕೆ ಎಲ್ಲ ಕ್ವಾರಿಯರ್ ರೆಡಿ ಇದ್ದಾರೆ. ಈಗ ಇವರ ಈ ಗೊಂದಲದಲ್ಲಿ ಈ ಕಷ್ಟ ಅನುಭವಿಸೋರು ಯಾರು ಅಂದ್ರೆ ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರು. ಇವತ್ತು ಸುಮಾರು 20,000 ರಿಂದ 25,000 ಕಾರ್ಮಿಕರು ಡೈರೆಕ್ಟ್ ಆಗಿ ಕೆಲಸ ಮಾಡೋರಿದ್ದಾರೆ ಇದರಲ್ಲಿ, ಕೆಂಪು ಕಲ್ಲಲ್ಲಿ, ಅದರ ಜೊತೆಯಾಗಿ ಮರಳಲ್ಲಿ.
ಇಂಡೈರೆಕ್ಟ್ ಆಗಿ ಲಾರಿಗಳಲ್ಲಿ ಲೋಡರ್ಸ್ ಮತ್ತೊಂದು ಕೆಲಸ ಮಾಡುವವರು, ಮತ್ತೆ ಮೇಸ್ತ್ರಿಗಳು ಮನೆ ಕೆಲಸಗಳು ಮಾಡಿ ಎಲ್ಲ ಬಿಲ್ಡಿಂಗ್ ಈ ಎರಡು ಅನಿವಾರ್ಯ ನಮ್ಮ ಪೂರ್ತಿ ಕರಾವಳಿಯಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಉಡುಪಿ ಇರಲಿ ಉತ್ತರ ಕನ್ನಡ ತನಕ ಮತ್ತು ಗೋವಾ ಬಾರ್ಡರ್ ಹೋಗ್ತದೆ. ಇಡೀ ಕರ್ನಾಟಕದಲ್ಲಿ ಕರಾವಳಿಯಲ್ಲಿ ಕೆಂಪು ಕಲ್ಲು ನಮಗೆ ಒಂದು ಅವಿಭಾಜ್ಯ ಅಂಗ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಮನೆ ಕಟ್ಟಬೇಕಾದ್ರೆ ಕೆಂಪು ಕಲ್ಲಲ್ಲೇ ಮಾಡುದು. ಸರ್ಕಾರನೇ ಜನರನ್ನು ಕದಿಯುವ ಹಾದಿಗೆ ಕೊಂಡೋಗಿ ಹಾಕ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ. ಇಮಿಡಿಯೇಟ್ ಆಗಿ ಲೀಗಲ್ ಮಾಡೋದ್ರನ್ನು ಸರಿಯಾದ ಒಂದು ಪ್ರಾಪರ್ ಪಾಲಿಸಿಯನ್ನು ತಂದು ಇಮಿಡಿಯೇಟ್ ಮಾಡಿದರೆ ಖಂಡಿತವಾಗ್ಲೂ ಯಾರಿಗೂ ತೊಂದರೆ ಇಲ್ಲದೆ ಆಗ್ತದೆ. ಅದನ್ನು ದಯವಿಟ್ಟು ನಾನು ಸರ್ಕಾರದ ಮುಂದೆ ನಾನು ಬಹಳಷ್ಟು ಸೀನಿಯರ್ ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಹಿರಿಯ ಅಧಿಕಾರಿ ಡೈರೆಕ್ಟರ್ ಆಫ್ ಮೈನ್ಸ್ ಮತ್ತು ಸೆಕ್ರೆಟರಿ ಮೈನ್ಸ್ ಅವರನ್ನು ಭೇಟಿಯಾಗಲಿಕ್ಕಿದ್ದೇನೆ. ಅವರಿಗೂ ನಾನು
ಎಲ್ಲ ಹೊಯ್ಗೆಯನ್ನ ತೆಗೆಯುವುದಕ್ಕೆ ಕ್ರಮವತ್ತಾದೊಂದು ಲೀಗಲ್ ಆಗಿ ಏನು ಮಾಡಬೇಕಿತ್ತು ಅದನ್ನು ಮಾಡದೆ ಕೆಂಪು ಕಲ್ಲಿನ ಕ್ವಾರಿಯಲ್ಲೂ ಕೂಡ ಕಲ್ಲನ್ನು ತೆಗೆಯುವುದಕ್ಕೆ ಕಾನೂನುಬದ್ಧವಾಗಿ ಏನು ಮಾಡಬೇಕಿತ್ತು ಅದನ್ನು ಮಾಡದೇ ಇರುವುದರಿಂದ ಇವತ್ತು ಇಡೀ ಜಿಲ್ಲೆಯ ಜನ ಸಮಸ್ಯೆಯನ್ನು ಎದುರಿಸುವುದು ನಾವು ನೋಡ್ತಾ ಇದ್ದೇವೆ.
ಇವತ್ತು ನಾವು ಪ್ರಜಾಪ್ರಭುತ್ವ ಸರ್ಕಾರ ಆದ ಜವಾಬ್ದಾರಿ ಏನಂತಂತಂದ್ರೆ, ಒಬ್ಬ ಜನಸಾಮಾನ್ಯರು ಬದುಕಲಿಕ್ಕೆ ಅವರಿಗೆ ಯಾವ ರೀತಿಯ ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನು ಒದಗಿಸಿಕೊಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ.
ಇವತ್ತು ಬಡವರ ಬದುಕಿನ ಅವರ ಆರ್ಥಿಕ ಸ್ಥಿತಿಯನ್ನು ಎತ್ತರಕ್ಕೆ ಕೊಂಡೋಗ್ತೇನೆ ಅಂತ ಚುನಾವಣೆಯ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ರು. ಆದ್ರೆ ಇವತ್ತು ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಇರುವಂತಹ, ಕಾರ್ಮಿಕರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇರುವಂತ ಆಡಳಿತವೇ ಇವ್ರು ಹೇಳಿರುವಂತದ, ನುಡಿದಂತೆ ನಡೆದಿರುವಂತದ್ದು ಇವತ್ತೇ ಇದೆಯಾ?
ನಮ್ಮ ಜಿಲ್ಲೆಯಲ್ಲಿ ಕೃತಕ ಅಭಾವ ಸೃಷ್ಟಿಯಾಗಿದೆ ಕೆಂಪು ಕಲ್ಲು ಹೊಯ್ಗೆ ಬಗ್ಗೆ. ಹಾಗಾಗಿ ತುಂಬ ನಮ್ಮ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರೆಲ್ಲ ತುಂಬ ಜನ ಒಂದು ತಿಂಗಳಿಂದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಮರ್ಪಕವಾದಂಥ ನೀತಿಯನ್ನ, ಕಾನೂನನ್ನು ಜಾರಿಗೊಳಿಸಿ ಕೆಂಪು ಕಲ್ಲು ತೆಗೆಯೋದಕ್ಕೆ ಮತ್ತು ಹೊಯ್ಗೆಯನ್ನು ತೆಗೆಯೋದಕ್ಕೆ ಆಗಿರುವಂಥ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಸರ್ಕಾರ. ಹಾಗಾಗಿ ನಿಮ್ಮ ಮೂಲಕ ಈ ಒಂದು ಸಮಸ್ಯೆಯನ್ನು ಶೀಘ್ರಾತಿ ಶೀಘ್ರ ಪರಿಹಾರ ಮಾಡಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ವಾಪಸ್ ಮುಖ್ಯಮಂತ್ರಿಗಳು ನಮ್ಮ ಗಣವಿತ್ತ ರಾಜ್ಯಪಾಲರು ಕೂಡ ಅದರ ನಿರ್ದೇಶನವನ್ನು ನೀಡಬೇಕಂತ ಹೇಳಿ ಮುಖ್ಯಮಂತ್ರಿಯವರಿಗೆ ಮತ್ತು ನಮ್ಮ ಗಣವಿತ್ತ ರಾಜ್ಯಪಾಲರಿಗೆ ನಿಮ್ಮ ಮೂಲಕ ಮನವಿ ಕೊಡ್ತಾ ಇದ್ದೇವೆ. ಈ ಸಮಸ್ಯೆಯನ್ನು ಆದಷ್ಟು ಶೀಘ್ರ ತಕ್ಷಣದ ಬಗೆಹರಿಸಬೇಕಂತ ವಿನಂತಿ.